ಭಾರತದ ರಾಜರುಗಳು ಹೇಡಿಗಳು ಅನ್ನೋ ಥರ ಬಿಂಬಿಸಲಾಗಿದೆ. ಶ್ರೀಕೃಷ್ಣ ದೇವರಾಯನ ಅಳಿಯ ರಾಮರಾಯ ಅಸಮರ್ಥ ರಾಜನಾಗಿದ್ನ. ಆತ ಅಸಮರ್ಥ, ಹೇಡಿ, ಹಾಗಾಗಿ ಯುದ್ಧದಲ್ಲಿ ಸೋತ ಅಂತ ಬಿಂಬಿಸಲಾಗಿದೆ. ರಾಮರಾಯನ ಸೋಲಿಗೆ ನಿಜವಾದ ಕಾರಣ ಮುಸ್ಲಿಂ ಸೇನಾನಿಗಳು ಮಾಡಿದಂತಹ ದ್ರೋಹ. ತಮ್ಮದೇ ಧರ್ಮ ಅನ್ನುವ ಒಂದು ಕಾರಣಕ್ಕಾಗಿ ರಾಮರಾಯನ ಸೈನ್ಯವನ್ನ ತೊರೆದು ಸುಲ್ತಾನರೊಂದಿಗೆ ಕೈಜೋಡಿಸಿದ್ರು ಗಿಲಾನಿ ಸಹೋದರರು. ಎಂಬತ್ತರ ಇಳಿ ವಯಸ್ಸಿನಲ್ಲೂ ಎದೆಗುಂದದೆ ಹೋರಾಡಿದ ರಾಮರಾಯ ನಿಜಕ್ಕೂ ವೀರ. ನಮಸ್ಕಾರ. ನಾವು ಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ನಮ್ಗೆ ಹಿಸ್ಟ್ರಿ ಅಂತ ಒಂದು ಸಬ್ಜೆಕ್ಟ್ ಇತ್ತು. ಆ ಸಬ್ಜೆಕ್ಟ್ನಲ್ಲಿ ನಮ್ಮ ರಾಜರು ಹೇಡಿಗಳು, ಅಸಮರ್ಥರು ಅನ್ನುವಂಥ ಕಥೆಗಳೇ ಹೆಚ್ಚಾಗಿ ಇರ್ತಿತ್ತು. ನಮ್ಮ ರಾಜರ ಸಾಹಸಗಾಥೆಗಳಾಗಿರ್ಬೋದು, ನಮ್ಮ ರಾಜರ ಸಾಮರ್ಥ್ಯದ ಬಗ್ಗೆ ಆ ಪಾಠದಲ್ಲಿ ಇರ್ಲೇ ಇಲ್ಲ. ನಮ್ಮ ರಾಜರ ಶಕ್ತಿ ಸಾಮರ್ಥ್ಯವನ್ನ ಹೊಗಳೋದನ್ನ ಬಿಟ್ಟು ಮೊಘಲರು ಸುಲ್ತಾನರು ಬಂದು ನಮ್ಮ ರಾಜರನ್ನ ಸೋಲಿಸಿದ್ರು, ಇಲ್ಲಿರುವಂತಹ ಪ್ರದೇಶಗಳ ಮೇಲೆ ಹಿಡಿತವನ್ನ ಸಾಧಿಸಿದ್ರು ಅನ್ನುವಂಥ ಕತೆಗಳನ್ನೇ ನಾವು ಹೆಚ್ಚಾಗಿ ಕೇಳ್ಕೊಂಡು ಬಂದಿದ್ದೀವಿ. ಬರೀ ಸೋಲಿನ ಕತೆಗಳನ್ನೇ ನಾವು ಕೇಳ್ಕೊಂಡು ಬಂದಿದ್ದೀವಿ, ವಿಜಯದ ಕಥೆಗಳನ್ನ ನಮ್ಗೆ ಹೇಳಲೇ ಇಲ್ಲ. ಇತಿಹಾಸದಲ್ಲಿ ಬರುವಂತಹ ಅತ್ಯಂತ ವೀರ, ಶೂರ, ಧೀರ ಮತ್ತು ಸಮರ್ಥ ರಾಜ ಯಾರು ಅಂತ ಕೇಳಿದ್ರೆ ಅದು ಶ್ರೀಕೃಷ್ಣ ದೇವರಾಯ. ಅವನ ನಂತರ ಅಧಿಕಾರಕ್ಕೆ ಬಂದಂತಹ ಶ್ರೀಕೃಷ್ಣ ದೇವರಾಯನ ಅಳಿಯ ರಾಮರಾಯ ಕೂಡ ಬಹಳ ಪರಾಕ್ರಮಿ. ಆದ್ರೆ ರಾಮರಾಯ ಹೇಡಿ, ಅಸಮರ್ಥ, ಯುದ್ಧದಲ್ಲಿ ಸೋತು ಸುಣ್ಣವಾದ ಅಂತ ಹೇಳಿ ರಾಮರಾಯನನ್ನ ಬಣ್ಣಿಸಿದ್ದಾರೆ. ಆದ್ರೆ ನಿಜವಾದ ಕಥೆ ಇದಲ್ಲ. ರಾಮರಾಯ ಒಬ್ಬ ಪರಾಕ್ರಮಿ, ಎಂಬತ್ತರ ಇಳಿ ವಯಸ್ಸಿನಲ್ಲೂ ಕತ್ತಿಯನ್ನ ಹಿಡಿದು ಹೋರಾಡಿದಂತಹ ವೀರ. ಅವನದ್ದೇ ಸೈನ್ಯದಲ್ಲಿದ್ದ ಮುಸ್ಲಿಂ ಸಹೋದರರು ಕೇವಲ ಧರ್ಮಕ್ಕಾಗಿ ಮಾಡಿದಂತಹ ಮೋಸದ ಕಾರಣದಿಂದಾಗಿ ರಾಮರಾಯ ಸೋತ. ಈ ಮುಸ್ಲಿಂ ಸಹೋದರರು ಮಾಡಿದ ಮೋಸ ಏನು, ಅಷ್ಟಕ್ಕೂ ಆ ಯುದ್ಧದಲ್ಲಿ ನಡೆದದ್ದಾದ್ರೂ ಏನು ಅನ್ನುವಂಥದ್ದನ್ನ ನಾನ್ ನಿಮ್ಗೆ ಹೇಳ್ತೀನಿ. ಶ್ರೀಕೃಷ್ಣ ದೇವರಾಯನ ಸಾಮ್ರಾಜ್ಯ ಅಂತ್ಯವಾಗೋದಕ್ಕೆ ಮುಖ್ಯ ಕಾರಣ ತಾಳಿಕೋಟೆ ಕದನ. ಶ್ರೀಕೃಷ್ಣ ದೇವರಾಯ ಬಹಳ ಪರಾಕ್ರಮಿ. ಶ್ರೀಕೃಷ್ಣ ದೇವರಾಯ ಇಹಲೋಕವನ್ನ ತ್ಯಜಿಸಿದ ನಂತರ ಅಧಿಕಾರಕ್ಕೇರಿದ್ದು ಶ್ರೀಕೃಷ್ಣ ದೇವರಾಯನ ತಮ್ಮ ಅಚ್ಯುತರಾಯ. ಅಚ್ಯುತರಾಯ ತನ್ನ ಜವಾಬ್ದಾರಿಯನ್ನ ಅರ್ಧಕ್ಕೆ ಬಿಟ್ಟು ಅಲ್ಲಿಂದ ಹೊರ ನಡೆದ ನಂತರ ಈ ವಿಜಯನಗರ ಸಾಮ್ರಾಜ್ಯವನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡಿದ್ದು ರಾಮರಾಯ. ರಾಮರಾಯ ಶ್ರೀಕೃಷ್ಣ ದೇವರಾಯನ ಅಳಿಯನಾಗಿದ್ರಿಂದ ಅವನನ್ನ ಅಳಿಯ ರಾಮರಾಯ ಅಂತ ಹೇಳಿ ಕರೀತಿದ್ರು. ರಾಮರಾಯ ವೀರ ಧೀರನಾಗಿದ್ದ, ಎಲ್ಲಾ ಧರ್ಮಗಳನ್ನ ಸಮಾನತೆಯಿಂದ ಕಾಣ್ತಿದ್ದ. ಹಾಗಾಗಿ ಇವನು ತನ್ನ ಕೆಲ ಸಂಸ್ಥಾನಗಳಿಗೆ ಮುಸ್ಲಿಂ ಅಧಿಕಾರಿಗಳನ್ನ ನೇಮಿಸಿದ್ದ. ಆದಿಲ್ ಶಾನ ಸೈನ್ಯದಿಂದ ಹೊರಬಂದಿದ್ದಂತಹ ಗಿಲಾನಿ ಸಹೋದರರಿಗೂ ಕೂಡ ಈತ ಆದರಾತಿಥ್ಯವನ್ನ ನೀಡಿ ತನ್ನ ಸೇನಾ ತುಕುಡಿಯ ನಾಯಕರನ್ನಾಗಿ ನೇಮಿಸಿದ್ದ. ಹೀಗೆ ಎಲ್ಲಾ ಧರ್ಮದವರನ್ನ ಸಮಾನತೆಯಿಂದ ಕಂಡದ್ರಿಂದ ರಾಮರಾಯ ಪರಧರ್ಮ ರಕ್ಷಕ ಅನ್ನುವಂತಹ ಬಿರುದನ್ನ ಪಡೆದಿದ್ದ. ತನ್ನ ಬುದ್ಧಿವಂತಿಕೆಯಿಂದ ಅಹಮದ್ನಗರ್, ಬೀದರ್, ಬೀರರ್, ಗೋಲ್ಕುಂಡ ಮತ್ತು ಬಿಜಾಪುರದ ಒಳ ಜಗಳವನ್ನ ಉಪಯೋಗಿಸಿ ಅವರು ಯಾರೂ ತನ್ನ ರಾಜ್ಯದ ಮೇಲೆ ದಂಡೆತ್ತಿ ಬರದಂತೆ ಮಾಡಿದ್ದ. ಆದ್ರೆ ಈ ಸಂಸ್ಥಾನದ ಸುಲ್ತಾನರು ಧರ್ಮಾಧಾರಿತ ಒಕ್ಕೂಟವನ್ನ ರಚಿಸಿ ರಾಮರಾಯನ ವಿರುದ್ಧ ಸಂಚನ್ನ ರೂಪಿಸಿದ್ರು.
ಯಾವಾಗ ಈ ಸುಲ್ತಾನರು ತನ್ನತ್ತ ದಂಡೆತ್ತಿ ಬರ್ತಿದ್ದಾರೆ ಅಂತ ತಿಳಿಯುತ್ತೋ ಆಗ ರಾಮರಾಯ ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಕೃಷ್ಣಾ ನದಿಯ ತೀರದಲ್ಲಿ ಯುದ್ಧ ನಡೆಯುತ್ತೆ. ಪ್ರಾರಂಭದಲ್ಲಿ ವಿಜಯನಗರ ಸಾಮ್ರಾಜ್ಯ ಮೇಲುಗೈಯನ್ನ ಸಾಧಿಸುತ್ತೆ. ಆದ್ರೆ ಯಾವಾಗ ಸೇನಾಪತಿ ವೆಂಕಟಾದ್ರಿ ಸಾಯ್ತಾನೋ ಆಗ ವಿಜಯನಗರದ ಸೈನ್ಯ ತನ್ನ ಶಕ್ತಿಯನ್ನ ಕಳೆದುಕೊಳ್ಳುತ್ತೆ. ಆದ್ರೂ ಕೂಡ ಛಲ ಬಿಡದೆ ಹೋರಾಡ್ತಾರೆ. ರಾಮರಾಯ ತನ್ನ ಸೈನ್ಯವನ್ನ ಹುರಿದುಂಬಿಸ್ತಾನೆ. ಇನ್ನೇನು ತಾವು ಗೆಲ್ಬೇಕು ಅನ್ನುವಷ್ಟರಲ್ಲಿ ರಾಮರಾಯನ ನೆಚ್ಚಿನ ಗಿಲಾನಿ ಸಹೋದರರು ತಮ್ಮ ಅಸಲಿ ಮುಖವನ್ನ ತೋರಿಸ್ತಾರೆ. ಇವರು ಮುಸ್ಲಿಮರಾಗಿದ್ರಿಂದ ಕೇವಲ ಧರ್ಮದ ಕಾರಣಕ್ಕಾಗಿ ರಾಮರಾಯನ ಸೈನ್ಯವನ್ನ ತೊರೆದು ಆ ಸುಲ್ತಾನರೊಂದಿಗೆ ಕೈ ಜೋಡಿಸ್ತಾರೆ. ವಿಜಯನಗರದ ವಿರುದ್ಧವೇ ತಿರುಗಿ ಬೀಳ್ತಾರೆ. ತಮ್ಮವರ ವಿರುದ್ಧವೇ ಯುದ್ಧ ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ಇಂತಹ ದ್ರೋಹ ಆದ್ರೂ ಕೂಡ ಒಂಚೂರು ಎದೆಗುಂದದೆ ತನ್ನ ಸೈನಿಕರನ್ನ ಹುರಿದುಂಬಿಸ್ತಾನೆ ರಾಮರಾಯ. ಆಗ ಸೈನ್ಯದಲ್ಲಿದ್ದಂತಹ ಒಂದು ಆನೆ ರಾಮರಾಯನತ್ತ ನುಗ್ಗಿ ಬಂದು ರಾಮರಾಯನನ್ನ ಪೀಠದಿಂದ ಕೆಳಗೆ ಬೀಳಿಸುತ್ತೆ. ಎಂಬತ್ತರ ವಯಸ್ಸಿನಲ್ಲೂ ಧೈರ್ಯ ಗೆಡದೆ ಮತ್ತೆ ಎದ್ದು ನಿಂತು ಯುದ್ಧ ಮಾಡಲು ಪ್ರಾರಂಭಿಸ್ತಾನೆ ರಾಮರಾಯ. ಆಗ ಗಿಲಾನಿ ಸಹೋದರರು ಸುಲ್ತಾನರೊಂದಿಗೆ ಸೇರಿಕೊಂಡು ರಾಮರಾಯನ ಆಯುಧವನ್ನ ಕಿತ್ಕೊಂಡು ಅವನ ತಲೆಯನ್ನ ಕಡಿತಾರೆ. ಹೀಗೆ ಎಂಬತ್ತರ ವಯಸ್ಸಿನಲ್ಲೂ ಎದೆಗುಂದದೆ ವೀರ ಮರಣವನ್ನ ಪಡಿತಾನೆ ರಾಮರಾಯ. ಈ ರೀತಿಯಾಗಿ ಶ್ರೀಕೃಷ್ಣ ದೇವರಾಯನ ಅಳಿಯ ರಾಮರಾಯ ತನ್ನದೇ ಸೈನ್ಯದಲ್ಲಿದ್ದ ಮುಸ್ಲಿಂ ಸೇನಾನಿಗಳು ಮಾಡಿದಂತಹ ದ್ರೋಹದಿಂದ ಸೋತು ಮರಣ ಹೊಂದಬೇಕಾಯಿತು. ಆದ್ರೆ ಅಳಿಯ ರಾಮರಾಯ ಒಬ್ಬ ಅಸಮರ್ಥ, ಆತ ಒಬ್ಬ ಹೇಡಿ. ಹಾಗಾಗಿ ಸುಲ್ತಾನರೊಂದಿಗಿನ ಯುದ್ಧದಲ್ಲಿ ಆತ ಸೋತ ಅನ್ನುವಂತಹ ಪಾಠವನ್ನ ನಮ್ಗೆ ಹೇಳಿಕೊಡಲಾಗಿದೆ. ಆದ್ರೆ ಅಳಿಯ ರಾಮರಾಯ ಸೋಲೋದಕ್ಕೆ ಅಸಲಿ ಕಾರಣ ಈ ಮುಸ್ಲಿಂ ಸೇನಾನಿಗಳು ಮಾಡಿದಂತಹ ದ್ರೋಹ. ಇದೊಂದೇ ಅಲ್ಲ, ಇತಿಹಾಸವನ್ನ ಕೆದಕಿದ್ರೆ ಇನ್ನೂ ಇಂತಹ ಅನೇಕ ಸಂಗತಿಗಳು ನಮ್ಗೆ ಗೊತ್ತಾಗತ್ತೆ. ಇನ್ನು ಮುಂಬರುವ ದಿನಗಳಲ್ಲಾದ್ರೂ ಇಂತಹ ಸತ್ಯಗಳು ಇನ್ನಷ್ಟು ಹೊರಬರಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.